Hi friends, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ಗಳೇನಿದೆ ಇದು ಸುಮಾರು ಒಂದು ಹತ್ತು ಹನ್ನೆರಡು ಹದಿನೈದು ದಿನದ್ದೇ ವ್ಲಾಗ್ ಅಂತ ಅಂದ್ಕೊಳ್ಳಿ. ಅವತ್ತಿಂದ ನಾನು ವ್ಲಾಗ್ನೇ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಬೇಜಾರಾಗಿತ್ತು ಫ್ರೆಂಡ್ಸ್, ಏನು ಎಷ್ಟು ಮಾಡಿ ಏನು ಪ್ರಯೋಜನ, ಯಾವುದು ವ್ಯೂಸ್ ಬರ್ತಿಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ವಿಡಿಯೋನೇ ಎಡಿಟ್ ಮಾಡೋಕ್ಕೆ ಮನಸ್ಸಾಗಿಲ್ಲ ನನಗೆ. ಹಂಗಾಗಿ ವ್ಲಾಗ್ನೇ ಎಡಿಟ್ ಮಾಡ್ದಲೇ ಅಪ್ಲೋಡು ಕೂಡ ಮಾಡಿರಲಿಲ್ಲ. ಇವತ್ತು ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು chapati ಮಾಡ್ತಾಯಿದ್ದೀನಿ. chapati ಗೆ ಎಗ್ ಬುರ್ಜಿ ಮಾಡಿದ್ದೀನಿ. ಇನ್ನೇನು ಶ್ರಾವಣ ಬಂತು, ಶ್ರಾವಣದಲ್ಲಿ ನಾವು ಮೊಟ್ಟೆ ಏನು ತಿನ್ನಲ್ಲ. ಸೊ ಹಾಗಾಗಿ ಇನ್ನೇನು ಇನ್ನೊಂದು ಎರಡು ದಿನದಲ್ಲಿ ಶ್ರಾವಣ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಇದ್ದು ಮನೇಲಿ ಅದನ್ನು ಖಾಲಿ ಮಾಡಬೇಡ ಅಂತ ಹೇಳ್ಬಿಟ್ಟು ಮೊಟ್ಟೆ ಎಗ್ ಬುರ್ಜಿ ಮಾಡಿದ್ದೆ, ಮತ್ತು chapati ಮಾಡಿದ್ದೆ. ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ ಪಕ್ಕದಲ್ಲಿ. ಪುಷ್ ಫಸ್ಟು ಪುನರ್ವುಗೆ ಲಂಚ್ ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ chapati ಲಟ್ಟಿಸ್ಕೋತಾ ಇದ್ದೀನಿ. ಈ chapati ದೋಸೆ ಇಂಥದಿಂದ ಏನು ಮಾಡ್ತೀನಿ ಅಂದರೆ ಆವಾಗಲೇ ತಕ್ಷಣಕ್ಕೆ ಬಿಸಿ ಬಿಸಿದು ಹಾಕ್ಕೊಡ್ತೀನಿ ಪುನಿಗೆ. ಹಂಗಾಗಿ ಇವತ್ತು ಅವ್ರಿನ್ನೂ ಬಂದಿರಲಿಲ್ಲ. ಫಸ್ಟು ಮಗಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವನನ್ನು ರೆಡಿ ಮಾಡಬೇಡ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ವ್ಲಾಗ್ ನೋಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿಬಿಟ್ಟು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಅಂಥ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. So please all all option okay ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನು ಹೆಂಗೆ ಅಂದರೆ chapati ಎಲ್ಲ ಪುನರ್ವುಗೆ ಮತ್ತು ನಮ್ಮನೆಯವ್ರಿಗೆ ಇಬ್ರಿಗೂ ಇಷ್ಟ, ಅವರಿಬ್ರಿಗೂ ಫೇವ್ರೇಟು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಅಂಥ ದಿನ chapati ಮಾಡಿರ್ತೀನಲ್ಲ ಅವರಿಗೆ, ನಮ್ಮ ನನಗೆ ಎರಡೆರಡು ರೊಟ್ಟಿ ಹಾಕೊಂಡ್ಬಿಡ್ತೀನಿ. ಇಲ್ಲಾಂದರೆ ದೋಸೆ ಗೀಸೆ ಇಟ್ಟಿದ್ರೆ ಅಂಥ ದಿನ chapati ಮಾಡ್ಕೊಂಡ್ಬಿಡ್ತೀನಿ. ನನಗೆ chapati ಬಿಲ್ಕುಲ್ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಏನೋ ಗೊತ್ತಿಲ್ಲ, ನಂದು ಡೆಡ್ ಆಪೋಸಿಟು ತಿಂಡಿಲಿ. ಆದರೆ ನಮ್ಮನೆಯವ್ರಿಗೂ ಮತ್ತು ನನ್ನ ಮಗಂಗೂ ತುಂಬ ಫೇವ್ರೆಟ್ ತಿಂಡಿ ಅಂದರೆ chapati ದೋಸೆ ಇಂಥದ್ದು. ಸೊ ಏನು ಮಾಡೋಂಗಿಲ್ಲ, ಅವರಿಗೋಸ್ಕರನಾದರೂ chapati ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀನಿ. ನಾನು ಈ ಥರ ಪೀಸ್ ಪೀಸ್ ಮಾಡಿ ಹಾಕ್ಬಿಡ್ತೀನಿ ಪುನರ್ವು ಬಾಕ್ಸಿಗೆ, ಏಕೆಂದರೆ ಅವನು ಪೀಸ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ chapati ಎಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಇನ್ನು ಪಲ್ಯದಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಇಂಥದ್ದೆಲ್ಲ ಎತ್ತಿರ್ತೀನಿ. ಈರುಳ್ಳಿನೂ ಕೂಡ ತಿನ್ನೋದಿಲ್ಲ ಪುನರ್ವು, ಬಾಯಿಗೆ ಸಿಕ್ಕಿದ್ರೆ ಹಂಗೆ ಅಬ್ಲುಸೇ ಬಿಡ್ತಾನೆ. ಸೊ ಹಾಗಾಗಿ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಅವ್ನಿಗೆ ಹೆಂಗೆ ಕಂಫರ್ಟಬಲ್ ಹಂಗೆ ಹಾಕಿರ್ತೀನಿ. ಒಂದು ಫ್ರೂಟು ಡೈಲಿ ಒಂದು ಫ್ರೂಟ್ ಯಾವುದಾದ್ರೂ ಒಂದು ಫ್ರೂಟ್ ಹಾಕ್ತೀನಿ. ಆಲ್ಮೋಸ್ಟ್ ಪಪ್ಪಾಯ ಮತ್ತು ಪೊಮಗ್ರನೇಟೇ ಜಾಸ್ತಿ ಇರುತ್ತೆ ಬಾಕ್ಸಲ್ಲಿ, ಯಾಕೆಂದರೆ ಅವೆರಡೂ ಶೀತನೂ ಅಲ್ಲ ಕೆಮ್ಮು ಅಲ್ಲಲ್ಲ. ಸೊ ಹಾಗಾಗಿ ಇನ್ನು ಇವತ್ತು ಫ್ರೈಡೇ ಅಲ್ವಾ, ಸೊ ಹಾಗಾಗಿ ವೈಟ್ ಯೂನಿಫಾರ್ಮಲ್ಲಿ ಸರು ಫುಲ್ ಲುಕ್ಕಲ್ಲಿ ರೆಡಿಯಾಗಿ ಓಡ್ತಾ ಇದ್ದಾರೆ. ಯಾವತ್ತೂ ಕೂಡ ಅವನು ನಾನು ಸ್ಕೂಲಿಗೆ ಹೋಗಲ್ಲ ಅಂತ ಒಂದು ದಿನನೂ ಹಠ ಮಾಡಿಲ್ಲ ಫ್ರೆಂಡ್ಸ್. ಅಷ್ಟು ನೀಟಾಗಿ ಸ್ಕೂಲ್ಗೆ ಹೋಗ್ತಾನೆ, ಅಷ್ಟೇ ನೀಟಾಗಿ ಕಲಿತಾನೆ, ಅಷ್ಟೇ ನೀಟಾಗಿ ಹೋಮ್ವರ್ಕ್ ಮಾಡ್ತಾನೆ. ಅದೊಂದು ನನಗೆ ಖುಷಿ ವಿಚಾರ. ಕೆಲವೊಂದು ಮಕ್ಕಳು ಹೊಳದ್ ನೋಡಿನೇ ಭಯ ಆಗ್ಬಿಡುತ್ತೆ. ಸೊ ನಮ್ಮ ಪಾಪು ಆ ಥರ ಅಲ್ಲ. ಇನ್ನು ಅಮ್ಮನೂ ಊರಿಂದ ಬಂದಿದ್ರು, ಅಂದರೆ ಅಕ್ಕಂಗೆ ಟ್ರೀಟ್ಮೆಂಟಿಗೆ ಅಂತ ಬಂದಿದ್ರು ಬೆಂಗಳೂರಿಗೆ. ಸೊ ಅಮ್ಮನೂ ಬಂದಿದ್ರು. ಇವತ್ತು ಗೊಜ್ಜು ಮಾಡಿ, ಅಂದರೆ ಕೈಗೊಜ್ಜು ಅಂತ ಹೇಳ್ತಾರೆ, ಆದರೆ ನಾವು ಇದನ್ನ ಗೊಜ್ಜು ಕಿವುಚೋದು ಅಂತ ಹೇಳ್ತಾರೆ ಕೈಲಿ. ಸೊ ಆ ಗೊಜ್ಜು ಮಾಡಿ ಬೋಂಡ, ಬಿಸಿ ಬಿಸಿ ಬೋಂಡ ಮಾಡಿದ್ದೆ. ಎಲ್ಲರೂ ಜೊತೆಲಿ ಕುತ್ಕೊಂಡು ಊಟ ಮಾಡಿದ್ವಿ. ಜಾಸ್ತಿ ವ್ಲಾಗ್ ಮಾಡ್ಕೊಳಕ್ ಆಗಿಲ್ಲ ಅಮ್ಮ ಬಂದಾಗ, ಯಾಕೆಂದ್ರೆ ಆ ಫುಲ್ಲು ಅಮ್ಮನ ಜೊತೆ ಮಾತಾಡೋದು ಅದು ಇದು ಇರುತ್ತಲ್ಲ. ಸೊ ಹಾಗಾಗಿ ವಿಡಿಯೋನೆಲ್ಲೂ ನೋಡ್ಕೊಂಡಿಲ್ಲ. ಸ್ವಲ್ಪ ಸೊಪ್ಪಿನ ಸಾರು ಕೂಡ ಇತ್ತು, ಬಸ್ಸಾರು. ನಮ್ಮ ಅಮ್ಮಂಗೆ ಬಸ್ಸಾರು ಫೇವ್ರೇಟ್ ಅಂತ ಹೇಳ್ಬಿಟ್ಟು ಬಸ್ಸಾರನ್ನು ಕೂಡ ಎತ್ತಿಟ್ಟಿದ್ದೆ. ಇನ್ನು ಅಮ್ಮು ಎಲ್ಲ ಊಟ ಮಾಡ್ತಿದ್ದಾರೆ. ಪುನರ್ವನು ನಾನು ಅಮ್ಮ ನೋಡು ನಾನು ಊಟ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ತೋರಿಸ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ಡೇ ಭಾನುವಾರ ಆಗಿತ್ತು. ಅಮ್ಮ ಇನ್ನೇನು ಓಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಶ್ರಾವಣ ಶುರುವಾಗುತ್ತೆ, ಇನ್ನು ನಾವು ನಾವು ತಿನ್ನಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅತ್ಲಾಗಿ ನಾನ್ ವೆಜ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು chicken ತಗೊಂಬಂದು ಮಾಡಿದ್ವಿ. ನಮ್ಮನೆಯವರು ಕೂಡ ಹೊರಗಡೆ ಟ್ರಿಪ್ ಹೋಗಿದ್ರು, ಸೊ ಅವರು ಇರಲಿಲ್ಲ. ಮತ್ತೆ ಇನ್ನು ಭಾನುವಾರ ಬಂದ್ ಮಾಡಿದ್ರೆ ಸೋಮವಾರ ಬೆಳಗ್ಗೆನೆ ಅವ್ರು ಬರ್ತಾರೆ, ಅವ್ರಿಗೂ ಸರಿ ಹೋಗ್ಬಿಡುತ್ತೆ ಇನ್ನು ಅಂತ ಹೇಳ್ಬಿಟ್ಟು ಮಾಡಿದ್ವಿ.
ಪುನರ್ವನ್ ಫೀಸ್ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮ ಹೋದ್ರು, ಆಟೋ ಬುಕ್ ಮಾಡಿ ಅವ್ರನ್ನ ಕಳಿಸಿ ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಫೀಸ್ ಕಟ್ಟೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಇದು ಮೊಂಡೆ ವ್ಲಾಗು. ಮೊಂಡೆ ಸಂಜೆ ಆರು ಗಂಟೆಗೆ ಬಂದರು ನಮ್ಮನೆಯವರು. ಆರು ಗಂಟೆಗೆ ತಿರುಪತಿಗೆ ಹೋಗಿದ್ರು ಟ್ರಿಪ್ಪು. ಸೊ ಹಾಗಾಗಿ ಅಲ್ಲಿಂದ ಬಂದರು. ಅವ್ರ ಅವತಾರ ನೋಡೋಕ್ಕಾಗ್ತಿಲ್ಲ, ಅಲ್ಲಿ ತುಂಬ ಸೆಕೆ ಅಂತೆ. ಇನ್ನು ನನ್ನ ನನಗೆ ನನ್ನ ಮಗಂಗೆ ಗಿಫ್ಟ್ ತೊಗೊಂಬಂದಿದ್ರು. ಅವನಿಗೆ ರಾಕೆಟ್ ಮತ್ತು ನನಗೆ ಒಂದು ಜೊತೆ ಬಳೆ ತೊಗೊಂಬಂದಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಹಂಗೆ ಇದು ಮಾಡ್ತೀನಿ, ಪಿನ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಂಗೆ ಸಖತ್ ಇಷ್ಟ ಆಯಿತು. ಇನ್ನು ನಮ್ಮ ಮನೆಯವರು, ನನ್ನ ಮಗ ಅಂತೂ ರಾಕೆಟು ಅದನ್ನು ವಾಟ್ಸಪ್ಪಲ್ಲಿ ಇಮೇಜಸ್ ಹಾಕಿದ್ರು. ಸೊ ಅದು ನೋಡೇನೆ ಅವನು ಯಾವಾಗ ಬರುತ್ತೆ ಪಪ್ಪ, ಯಾವಾಗ ಬರುತ್ತೆ ಪಪ್ಪ ಅಂತ ಹೇಳ್ತಿದ್ದ. ಇದು ನೋಡ್ಬಿಟ್ಟು ಅವನಿಗೆ ತುಂಬಾನೇ ಖುಷಿ. ಮತ್ತೆ ಇನ್ನ ತಿರುಪತಿಯಿಂದ ಲಡ್ಡು, ಆಮೇಲೆ ಇದೆಲ್ಲ ತೊಗೊಂಬಂದಿದ್ರು, ಚಿಪ್ಸು ಮತ್ತೆ ಚಿಕ್ಕಿ ಇದೆಲ್ಲ ತೊಗೊಂಬಂದಿದ್ರು. ಸೊ ತುಂಬ ನೋಡಿ ಈ ಥರ ಇದೆ ರಾಕೆಟು, ಸಖತ್ತಾಗಿದೆ. ಇದನ್ನ ನೆಕ್ಸ್ಟು ಗುರುವಾರದ ವ್ಲಾಗು. ಗುರುವಾರ ಇವತ್ತು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ರುಬ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬ್ಯಾಟರ್ ಬಂದಿದೆ ನೋಡಿ. ಈ ಚಳಿಗಾಲದಲ್ಲಿ ಈ ಥರ ಬರೋದು ತುಂಬಾನೇ ಕಷ್ಟ. ಅಂದರೆ ನಾನೇನು ಮಾಡ್ತೀನಿ ಅಂದರೆ ರುಬ್ಬಿ ಆದಮೇಲೆ ಎಲ್ಲ ಕಲಸಿದ್ಮೇಲೆ ಸ್ವಲ್ಪ ಒಂದು ಇದಕ್ಕಿಂತ ಒಂಚೂರು ದೊಡ್ಡ ಬಾಣಲಿ ಇಟ್ಟು ಸ್ವಲ್ಪ ನೀರನ್ನ ಬಿಸಿ ಮಾಡಿ ಆಮೇಲೆ ಈ ಕುಕ್ಕರ್ನ ಕ್ಲೋಸ್ ಮಾಡಿ ಅದರೊಳಗಡೆ ಇಟ್ಟು ಮಲಗ್ತೀನಿ. ಆಗ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ತೀರಾ ಕುದಿಬಾರ್ದು ನೀರು, ತೀರಾ ಬೆಚ್ಚಗಿರಬಾರ್ದು. ಮೀಡಿಯಮ್ಗೆ ಸುಡ ಅಂತ ನೀರಿಗೆ ನೀರೊಳಗಡೆ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಆದ್ಮೇಲೆ ತೆಗೆದಿಟ್ಟು ನೈಟು ಒಂದು ಓವರ್ ನೈಟ್ ಬಿಟ್ಟರೆ ಚೆನ್ನಾಗಿ ಈ ಥರ ಬಂದಿರುತ್ತೆ ಹಿಟ್ಟು. ಏಕೆಂದರೆ ಅದು ಸ್ವಲ್ಪ ಈಗ ವೆದರ್ ಕೋಲ್ಡ್ ಇರೋದ್ರಿಂದ ಆದಷ್ಟು ನಾನು ಈ ಥರನೇ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಇದು ಅಂತ ಹೇಳ್ಬಿಟ್ಟು. ಇನ್ನು ತಿಂಡಿ ತಿಂದಾದ್ಮೇಲೆ ಒಂದು ಲೋಟ ಟೀ ಕುಡಿಲಿಲ್ಲ ಅಂತ ಅಂದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ಬೇಕಾದ್ರೆ ನಾಲ್ಕು ಟೈಮ್ ಐದು ಟೈಮ್ ಟೀ ಮಾಡಿಕೊಟ್ರು ಕುಡಿತೀನಿ, ಆದರೆ ನಾನೇ ಮಾಡ್ಕೊಳ್ಳೋದಲ್ಲ ಅಂತ ಹೇಳ್ಬಿಟ್ಟು ದಿನಕ್ಕೆ ಎರಡು ಅಥವಾ ಮೂರು ಸಲ ಕುಡಿತೀನಿ. ಎರಡು ಟೈಮ್ ಅಂತೂ ಕುಡ್ದೇ ಕುಡಿತೀನಿ, ಬೆಳಗ್ಗೆ ಸಂಜೆ. ಸೊ ಇವತ್ತು ತಿಂಡಿ ಆದ್ಮೇಲೂ ಕೂಡ ಒಂದು ಲೋಟ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕುಡಿತಾ ಇದ್ದೀನಿ. ನಮ್ಮ ಮನೆಯವ್ರು ಗಾಡಿ ವಾಶ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಬೇಗನೆ ತೊಳೆದ್ಬಿಟ್ಟು ಮಲಗ್ತೀನಿ, ಮತ್ತೆ ಸಂಜೆ ತೊಳೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದಾರೆ. ಇನ್ನು ಇದು ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಹಬ್ಬದ ದಿವಸ ರಂಗೋಲಿ ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಏನಂತಂದ್ರೆ ನಾನು ಡೈಲಿ ಹಾಕ್ತಾ ಇದ್ದೆ ಫಸ್ಟು, ಈಗ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಕಾರಣ ಇಷ್ಟೇನೆ, ಹಿಂದೆಗಡೆ ಒಂದು ಬಿಲ್ಡಿಂಗ್ ಎದ್ದಿದೆ, ಅದಕ್ಕೆ ನೀರು ಕ್ಯೂರಿಂಗಿಗೆ ನೀರು ಹಾಕ್ತಾ ಇರ್ತಾರೆ, ಅದು ನಮ್ಮ ಸೀಟ್ ಮೇಲೆ ಹಾಸಿ ಬಿದ್ದು ಫುಲ್ಲು ರಂಗೋಲಿ ಎಲ್ಲ ಹಾಳಾಗುತ್ತೆ. ಮತ್ತೆ ಇವಾಗ ಫುಲ್ಲು ಮಳೆಗಾಲ, ಏ ಮಳೆಗಾಲ ಅಂತಾನೆ ಹೇಳಕ್ಕಾಗ್ತಾ ಇಲ್ಲ ನಂಗೆ, ಅಷ್ಟು ಇದಾಗ್ಬಿಟ್ಟಿದೆ, ಫುಲ್ಲು ಮಲ್ನಾಡಾಗ್ಬಿಟ್ಟಿದೆ ನೋಡಿ. ಪಾಚಿ ಎಲ್ಲ ಕಟ್ಟಿದೆ ನೋಡಿ, ಅದು ಬ್ಲಾಕ್ ಆಗ್ಬಿಟ್ಟಿದೆ ಹಂಗೆ. ಅದು ಪಾಚಿ ಅಲ್ಲ, ಪಾಚಿ ತರ ಕಟ್ಟಿ ಒಣಗ್ಬಿಟ್ಟು ಇದಾಗಿರೋದು, ಜಾರಲ್ಲ, ಬಟ್ ಈ ತರ ಗ್ರೀನ್ ಗ್ರೀನ್ ಆಗಿಯೇ ಇದೆ. ಸೊ ಹಂಗಾಗಿ ಇತ್ತೀಚೆಗೆ ಹಾಕೋದೇ ಬಿಟ್ಬಿಟ್ಟಿದ್ದೀನಿ, ಹಂಗಾಗಿ ಮರ್ತೆ ಹೋಗ್ತಾ ಇದ್ದಾವೆ ರಂಗೋಲಿ ಎಲ್ಲ. ಈಗ ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸನಾದ್ರೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಕಿದ್ರು ಕೂಡ ಅದು ಇರ್ಲೇ ಇಲ್ಲ ಜಾಸ್ತಿ ಇವತ್ತು, ಬೇಗ ಹಾಳಾಗೋಯ್ತು, ಮಳೆ ಬಂದ್ಬಿಡ್ತು ಸೋನೆ, ಹಂಗಾಗಿ ಅದು ಬೇಗ ಹೋಯ್ತು. ಸೊ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಇದು ಹನ್ನೊಂದರಿಂದ ಆರು. ಫಸ್ಟು ನಾನು ರಂಗೋಲಿ ಬರ ಬರ್ತಾನೆ ಇರಲಿಲ್ಲ ಬಿಡೋಕ್ಕೆ. ಇವಾಗ ಇತ್ತೀಚೆಗೆ ನಾನು ಚೆನ್ನಾಗಿ ರಂಗೋಲಿ ಹಾಕೋದು ಕಲ್ತಿದ್ದೀನಿ. ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಲ್ಲ, ಓಕೆ ಓಕೆ ಥರ. ಸೊ ಹಾಗಾಗಿ ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತಿದ್ದು. ಹೆಂಗೆ ಹಾಕಿದ್ರು ಬರುತ್ತೆ ಇದು, ಅದೊಂದು ಖುಷಿ ವಿಚಾರ. ಹನ್ನೊಂದರಿಂದ ಆರು ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಚೆನ್ನಾಗೂ ಕಾಣುತ್ತೆ. ಸ್ವಲ್ಪ ವ್ಯತ್ಯಾಸ ಆದ್ರೂ ಅಷ್ಟೊಂದೇನು ತಪ್ಪಾಗಿದೆ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ನಾನು ಇದೇ ರಂಗೋಲಿನ ಪ್ರಿಫರ್ ಮಾಡ್ತೀನಿ. ಮತ್ತು ಏನಂತಂದರೆ ಈ ರಂಗೋಲಿ ನಮ್ಮ ಅತ್ತೆ ಬಿಡಿಸೋರು, ಅಂದರೆ ನಮ್ಮ ಅಪ್ಪನ ತಂಗಿ, ಅವರು ತುಂಬ ಚೆನ್ನಾಗಿ ಬಿಡಿಸೋರು. ಆಗ ಕಪ್ ಕಡ್ಪದ ಕಲ್ಲು ಬರುತ್ತಲ್ಲ, ಕಪ್ಪು ಕಲ್ಲು, ಆ ಕಲ್ಲು ಮೇಲೆ ವೈಟ್ ಪೇಂಟಲ್ಲಿ ರಂಗೋಲಿ ಬಿಟ್ಟಿರೋರು ಆ ಕಾಲದಲ್ಲಿ. ಸೊ ಚೆನ್ನಾಗಿ ಕಾಣಿಸೋದು. ಇದು ನಮ್ಮ ಅತ್ತೆ ಫೇವ್ರೇಟ್ ರಂಗೋಲಿ, ಅವಾಗ ಚೆನ್ನಾಗಿ ಬಿಡೋರು ಅವರೆಲ್ಲ. ಸೊ ಹಾಗಾಗಿ ನಾನು ಕೂಡ ಇದನ್ನು ಕಲ್ತ್ಕೊಂಡೆ, ಯೂಟ್ಯೂಬಲ್ಲಿ ನೋಡಿ ನೋಡಿ ಇದೇ ಬೇಕು ಅಂತ ಹೇಳಿ ಕಲ್ತ್ಕೊಂಡಿರೋದು. ಇದು ನಂಗೆ ಸಖತ್ ಇಷ್ಟ ಆಗುತ್ತೆ. ಮತ್ತೆ ಚೆನ್ನಾಗೂ ಕಾಣಿಸುತ್ತೆ, ಕಲರ್ ಹಾಕಿದ್ರಂತೂ ಇನ್ನೂ ಮಸ್ತಾಗಿ ಕಾಣಿಸುತ್ತೆ ಸೂಪರಾಗಿ. ಸೊ ಇವಾಗ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವತ್ತು ನಮ್ಮ ಅತ್ತಿಗೆ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಅವ್ರು ಕರೆದಿದ್ದಾರೆ ಹಬ್ಬಕ್ಕೆ, ಮತ್ತೆ ಇನ್ನೂ ಸುಮಾರು ಮನೆಗಳಲ್ಲಿ ಕರೆದ್ಬಿಟ್ಟಿದ್ದಾರೆ ಇವಾಗ. ಹೋದ ವರ್ಷ ಆದ್ರೆ ನನಗೆ ಯಾರು ಪರಿಚಯ ಇರಲಿಲ್ಲ, ಹಂಗಾಗಿ ಕಡಿಮೆ ಜನ ಕರೆದಿದ್ದು. ಅಂದ್ರೆ ನಾನು ಯಾರ ಮನೆಗೂ ಹೋಗಿರ್ಲಿಲ್ಲ, ನಮ್ಮ ಅತ್ತಿಗೆ ಮನೆಗೆ ಬಿಟ್ಟು. ಮತ್ತೆ ಇನ್ನೊಂದೆರಡು ಜನ ಕರೆದಿದ್ರು, ಅವ್ರ ಮನೆಗೆ ಹೋಗಿರ್ಲಿಲ್ಲ. ಬಟ್ ಈ ವರ್ಷ ಒಂದ್ ಮೂರ್ನಾಲ್ಕು ಜನ ಕರೆದಿದ್ದಾರೆ. ಈ ವರ್ಷ ಅಂದ್ರೆ ಒಂದ್ ವರ್ಷ ಹಳೆಬ್ಳಾಗ್ಬಿಟ್ನಲ್ಲ ನಾನು ಬೆಂಗಳೂರಿಗೆ. ಸೊ ಹಾಗಾಗಿ ಪರಿಚಯದವರೆಲ್ಲ ಕರೆದಿದ್ದಾರೆ. ಆ ನೋಡೋಣ ಏನೇನಾಗತ್ತೆ ಅಂತ ಹೇಳ್ಬಿಟ್ಟು. ಆ ಇದು ತುಳಸಿ ಕಟ್ಟೆ ಹತ್ರನೂ ರಂಗೋಲಿ ಬಿಡ್ತಾ ಇದ್ದೀನಿ. ತುಳಸಿ ಕ ಇದನ್ನ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದು ಯಾವಾಗ ಚೇಂಜ್ ಮಾಡ್ತೀನೋ ಗೊತ್ತಿಲ್ಲ, ಹಂಗ ಅನ್ಕೋತೀನಿ. ಬಟ್ ಆದ್ರೆ ಕಿತ್ತರೆ ಮೇ ಕಿತ್ತರೆ ತುಳಸಿನ ಆಮೇಲೆ ಹತ್ತುತ್ತೋ ಇಲ್ವೋ ಅಂತ ಹೇಳಿ ಆ ಇದ್ ಮಾಡ್ತಾ ಇದೀನಿ. ಇವತ್ತು ಫಸ್ಟು ನಾನು ಎಲ್ಲಾ ಕ್ಲೀನಿಂಗ್ ಕೆಲಸನೂ ಮುಗಿಸ್ಕೊಂಡೆ. ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಆ ಹಬ್ಬವಂತೂ ಮಾಡೋದಿಲ್ಲ, ಜಸ್ಟ್ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ಫುಲ್ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಕಾಫಿ ಕಡೆ ಬಂದೆ. ಕಾ ಫಸ್ಟು ನಾನು ಪೂಜೆನೇ ಮುಗಿಸಿದ್ದು ಇವತ್ತು. ಕಾಫಿ ಎಲ್ಲ ಕುಡಿದ್ಬಿಟ್ಟು ಅಡುಗೆ ಮಾಡಲಿಕ್ಕೆ ಹೋಗ್ಲಿಲ್ಲ. ಫಸ್ಟ್ ಎಲ್ಲ ಪೂಜೆ ಎಲ್ಲ ನೀಟಾಗಿ ಮುಗಿಸ್ಬಿಟ್ಟು ಆಮೇಲೆ ಮಾಡಿರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಈಗ ಹಾಲಕ್ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಏನೇ ಕೆಲಸ ಇದ್ರು ಯಾವುದೇ ಹಬ್ಬ ಇದ್ರೂ ನಂಗೆ ಟೀ ಕುಡಿಲಿಲ್ಲ ಅಂದರೆ ಮುಂದೆ ಹೋಗೋದೇ ಇಲ್ಲ, ತಲೆನೇ ಓಡೋದಿಲ್ಲ. ಸೊ ಹಾಗಾಗಿ ಒಂದು ಕಡೆ ಟೀಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ನಾನು ಹಾಲನ್ನ ಸ್ಲಿಮ್ಮಲ್ಲೇ ಕಾಯಿಸ್ತೀನಿ ಯಾವಾಗಲೂ. ಕೆನೆ ಬರುತ್ತಲ್ಲ, ಅದನ್ನ ಕೆನೆನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡ್ರೆ ಒಂದ್ಸಲ ಯಾವಾಗಾದ್ರೂ ಎಪ್ಪಾಕೊಂಡ್ರೆ ಬೆಣ್ಣೆ ಬರುತ್ತೆ. ಫುಲ್ಲು ಬರೀ ಕೆನೆನೇ ಎತ್ತಿಡ್ತೀನಿ ನಾನು. ಹಂಗಾಗಿ ನಾನು ಪುನರ್ವುಗೆ ಈ ಮನೇಲೇ ಮಾಡ್ಕೋತೀನಿ. ನಮಿಗಾದ್ರೆ ಅತ್ತೆ ಕಾಯಿಸಿರ್ತಾರೆ ಪುನಿಗೆ, ನಾನು ತಿನ್ನಲ್ಲ ತುಪ್ಪನ, ಪುನಿ ಕಾಯಿಸಿರ್ತಾರೆ, ಅದನ್ನೆಲ್ಲ ತೊಗೊಂಬರ್ತೀನಿ. ಒಂದೊಂದ್ಸಲ ಇದೆಲ್ಲ ಕರು ಹಾಕಿರುತ್ತಲ್ಲ, ತಕ್ಷಣ ಬೆಣ್ಣೆ ಎಲ್ಲ ಮಾಡಿರ್ತಾರಲ್ಲ, ಅದನ್ನೆಲ್ಲ ಪುನರ್ವು ಕೊಡೋಂಗಿಲ್ಲ, ಅಂದರೆ ಕೆಮ್ಮು ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಮನೇಲೇ ಕೆನೆನ ಎತ್ತಿಟ್ಟು ನೀಟಾಗಿ ತುಪ್ಪನ ಕಾಯಿಸಿ ಪುನರ್ವಿಗೆ ಹಾಕ್ತೀನಿ. ಈಗ ಜಸ್ಟ್ ವೆದರ್ ಎಲ್ಲ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಈಗೆಲ್ಲೂ ಹಾಕೇ ಇಲ್ಲ. ಇನ್ನು ಯಾವಾಗಲೂ ಅಷ್ಟೇ, ಇವಾಗ ನಮ್ಮನೆಯವ್ರು ನೈಟ್ ಡ್ಯೂಟಿ ಆಗಿರೋದ್ರಿಂದ ಡೇ ಟೈಮು ಎರಡೂ ಫೋನ್ ಇರುತ್ತೆ. ಹಂಗಾಗಿ ಒಂದು ವೀಡಿಯೋಗೆ ಇಟ್ಬಿಟ್ಟು ಇನ್ನೊಂದು ಫೋನಲ್ಲಿ ಅವರು ತುಂಬ ದಿನ ಆಗ್ಬಿಟ್ಟಿತ್ತು ಅವ್ರ ಫೋನ್ನೆಲ್ಲ ನೋಡ್ಬಿಟ್ಟು, ಹಂಗಾಗಿ ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ಸುಮ್ಮನೆ ಚೆಕ್ಕಿಂಗ್ ಅಲ್ಲ ಅದು, ಸುಮ್ಮನೆ ಈಗ ನಮ್ಮ ಪುನಿ ಫ್ರೆಂಡ್ಸ್ ಎಲ್ಲ ಹಾಕಿರ್ತಾರಲ್ಲ ಸ್ಟೇಟಸ್ಸು, ಅದನ್ನೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಟೀನು ಆಯಿತು ಆಲ್ಮೋಸ್ಟು. ಟೀ ಕಾಯೆಲ್ಲ ಸೋಸ್ಕೊಂಡು ಕುಡಿದು ಸ್ವಲ್ಪ ಹೊತ್ತು ಆರಾಮ್ ಮಾಡಿ ಎಲ್ಲ ಕೆಲಸ ಮುಗ್ದಿತ್ತು. ಯಾಕೆಂದರೆ ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಬಿಟ್ಟೆ ಇವತ್ತು. ನಂದು ಕೆಲಸ ಡಿಲೇ ಆಗೋದೆಲ್ಲಿ ಅಂತಂದರೆ ಫೋನು ಒಂದು ಐದು ನಿಮಿಷ ಫೋನ್ ಸ್ಕ್ರೋಲ್ ಮಾಡ್ತಾ ಕುತ್ಕೊಂಡ್ಬಿಟ್ರೆ ಮುಗೀತು, ಒಂದು ಅರ್ಧ ಗಂಟೆ ಅದು ಬಿಡೋದೇ ಇಲ್ಲ, ಒಳ್ಳೆ ಮ್ಯಾಗ್ನೆಟ್ ಥರ ಅಂಟ್ಕೊಂಡ್ಬಿಟ್ಟಿರುತ್ತೆ ಅದಕ್ಕೆ. ಸೊ ಇವತ್ತು ಫೋನೇ ನೋಡೋದು ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಇವತ್ತು ತಿಂಡಿ ಬಂದು chapati. ಏನು chapati ಮಾಡ್ತಾನೆ ಅಂತ ಅನ್ಕೋಬೇಡಿ, ಯಾಕೆಂದರೆ ಇದು ಗ್ಯಾಪ್ ಅದೇ ಗ್ಯಾಪ್ ಆಗಿದೆ ವ್ಲಾಗ್ಗಳದ್ದು. ಮಧ್ಯ ಮಧ್ಯ ದಿನದ ವ್ಲಾಗ್ ಮಾಡ್ಕೊಂಡಿಲ್ಲ, ಅಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವ್ಲಾಗ್ ಮಾಡಿರೋದ್ರಿಂದ chapati ಮತ್ತೆ ಕಾಣಿಸ್ತದೆ. ಏನಂತ ಅಂದರೆ ನಮ್ಮನೆಯವರಿಗೆ chapati ಇದ್ದರೆ ಮುಗೀತು, ತಿಂದ್ಬಿಡ್ತಾರೆ ಇಷ್ಟಪಟ್ಟು. ಗೊಡ್ಗಾರ ಮಾಡಿದ್ದೆ ಮೊನ್ನೆ ರೊಟ್ಟಿಗೆ, ಸೊ ಹಾಗಾಗಿ ಖಾರ ಇತ್ತು, ಅದಕ್ಕೆ ಅತ್ಲಾಗಿ chapati ಮಾಡ್ಬೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಂತ ಅಂದರೆ ಗುಡ್ಗಾರ ಅಂದರೆ ಪ್ಲೈನ್ ಗುಡ್ಗಾರ ಮಾಡ್ತಾರಲ್ಲ, ಪ್ಲೈನ್ ಅಂದರೆ ಏನು ಕಾಯಿ ತುರಿ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡದೆ ಬರೀ ಖಾರದ ಪುಡಿ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಏನು ಗ್ರೈಂಡ್ ಮಾಡಿರ್ತೀವಿ ಅದು ಕೆಡಲ್ಲ ಬೇಗ. ಸೊ ಹಾಗಾಗಿ ಅದು ಚೆನ್ನಾಗಿರುತ್ತೆ, ಅದು ಕೆಡಲ್ಲ. ಆಮೇಲೆ ಹೆಂಗೆ ಮಾಡಿದ್ರು ಇಬ್ಬರಿಗೆ ಮಿಕ್ಕೆ ಮಿಗುತ್ತೆ ಅದು ಗುಡ್ಗಾರ. ಸೊ ಹಾಗಾಗಿ ಹಿಂದೆ ಮುಂದೆ ಒಂದಿನ ಸ್ಕಿಪ್ ಮಾಡಿಬಿಟ್ಟು chapati ರೊಟ್ಟಿ ಎರಡು ದಿನ, ಒಂದಿನ ಬಿಟ್ಟು ಒಂದಿನ ಮಾಡಿಬಿಡ್ತೀನಿ. ಚೆನ್ನಾಗಾಗುತ್ತೆ ಮತ್ತು ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯವರು ಅಂತ ನಾನು ಕೂಡ ಇಷ್ಟಪಟ್ಟು ಇವತ್ತು ರೊಟ್ಟಿ ತಿಂದು ಆಮೇಲೆ ಸ್ವಲ್ಪ ಇದನ್ನು ಮಾಡಿ ಕಾಫಿ ಕುಡಿದು, ನಮ್ಮನೆಯವ್ರಿಗೆ ಇಟ್ಟಿದ್ದು ಕಾಫಿ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಕುಡಿದು, ಆಮೇಲೆ ಪುನರ್ವಿಗೆ ಟೆಸ್ಟು ಸ್ಟಾರ್ಟ್ ಆಗ್ತಾಯಿದೆ ಎಫ್ ಎ ಟು, ಹಾಗಾಗಿ ಇವತ್ತು ರಜಾ ಇತ್ತಲ್ವಾ, ಸೊ ನೋಡೋಣ ಅವ್ನು ಏನೇನು ಕಲ್ತಿದ್ದಾನೆ ಅಂತ ಹೇಳ್ಬಿಟ್ಟು ಒನ್ ಟು ತ್ರೀ ಬರೆಸ್ತಾ ಇದ್ದೀನಿ. ಸಿಕ್ಸ್ ಉಲ್ಟಾ ಪಲ್ಟಾನೇ ಬರೀತಾ ಇದ್ದಾನೆ, ಅವ್ನಿಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಮತ್ತೆ ಅಳಿಸಿ ಅಳಿಸಿ ಬರ್ಸಿ ಅವನನ್ನು ಇದು ಮಾಡಿದ್ರೆ ಆಯಿತು. ಯಾವಾಗ ಗ್ಯಾಪ್ ಸಿಗುತ್ತೋ ಅವಾಗೆಲ್ಲ ನಾನು ಬರೆಸ್ತಾನೆ ಇರ್ತೀನಿ.
ಅಲ್ಲೇ ಇದ್ರಲ್ಲಿ ಬಂದಂಗೆ ಆಗುತ್ತೆ.
ಅಣ್ಣ, ಉತ್ರಳ್ಳಿ ಅಂದರೆ ಉತ್ರಳ್ಳಿ ಅಂದರೆ ವೈಟ್ ಫೀಲ್ಡ್ ಬಂದಿದೆ. ಹೌದಾ ಅಣ್ಣ? ಉತ್ರಳ್ಳಿ ಅಂತ ಹೇಳಿದ್ರಲ್ಲ, ವೈಟ್ ಫೀಲ್ಡ್ ಬಂದಿದೆ ಡಿವೈಸ್ಗೆ ಅಂದೆ, ಒಂಬತ್ತು ಗಂಟೆದು. ಹಾಂ, ಸಿದ್ದಾಪುರ ವೈಟ್ ಫೀಲ್ಡ್, ಹೌದು ಬಂದಿದೆ ನೋಡಿ, ಈಗ ಜಸ್ಟ್ ಬಂತು.
ಹೌದು. ಇಲ್ಲ, ನನಗೆ ಬಂದಿದೆ ನೋಡಿ. ಹಾಂ, ಸರಿ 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 ಸರಿ.
ಇನ್ನು ನಮ್ಮನೆಯವರು ಕೂಡ ಹೊರಟ್ರು. ಏನೂ ಗೊತ್ತಿಲ್ಲ ಇವತ್ತು ಅದಕ್ಕೆ ಮನೆಗೆ ಹೋಗ್ತೀಯಾ, ಹೆಂಗೆ ಏನು ಮಾಡ್ತೀಯಾ ಅಂತಲೂ ಏನೂ ಕೇಳಲಿಲ್ಲ. ಸೊ ನಾನು ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಲಿಲ್ಲ. ಆಮೇಲೆ ಕಾರ್ ಹೊಸ ಬಟ್ಟೆ ಎಲ್ಲ ಮರ್ತೋಗಿದ್ರು, ಅದೆಲ್ಲ ಕೊಟ್ಟು ಬಾಯ್ ಹೇಳ್ಬಿಟ್ಟು ಬಂದೆ. ನೋಡೋಣ ಏನು ಹೇಳ್ತಾರೆ, ಹೋಗೋದಾ ಬೇಡವಾ ಅಂತ ಹೇಳ್ತಾರೆ ಅಂತ ನಾನು ಕಾಯ್ತಾ ಇದ್ದೆ, ಏನು ಮಾತೇ ಆಡಲಿಲ್ಲ. ಸೊ ನೋಡೋಣ ಮತ್ತೆ ಕಾಲ್ ಮಾಡ್ತಾರೆ ಅಂತ ಅಂದ್ಕೊಂಡು ಅವರನ್ನು ಕಳಿಸ್ಬಿಟ್ಟು ಬಾಯ್ ಬಾಯ್ ಮಾಡಿ ಬಂದೆ.
ಲಡ್ಡು ಅವ್ರ ಮನೆಗಾರು ಕೊಡೋದು ಚಟ್ನಿ.
ಹ್ಞೂ ಕೊಡ್ತೀನಿ.
ಹುಳು ಬಂದು ಹಾಳಾಗೋಗುತ್ತೆ, ಆಮೇಲೆ ಕೊಡ್ತೀಯಾ? ಹುಳು ಬಂದು.
ಇಲ್ಲ ಕೊಡ್ತೀನಿ. ಬಾಯ್.
ಇನ್ನು ನಾನು ಎಷ್ಟೇ ಬೇಗ ಕೆಲಸ ಮುಗಿಸಿದ್ರು ಪೂಜೆ ಮಾಡಿದ ಲೇಟೇ ಆಗೋಯ್ತು. ಸೊ ನಮ್ಮ ಮನೆಯವ್ರು ಹೋದ್ಮೇಲೆ ಆಮೇಲೆ ಪೂಜೆ ಮಾಡಿದೆ. ಅವ್ರು ಹೋಗೋಕ್ಕೂ ಮುಂಚೆನೇ ಸ್ನಾನ ಮಾಡಿದ್ದೆ, ಆಮೇಲೆ ಪೂಜೆ ಮಾಡಿದೆ, ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡೆ. ಇವತ್ತು ವರಮಹಾಲಕ್ಷ್ಮಿ ಅಲ್ವಾ, ಅದಕ್ಕೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ ಮನೆ ಹತ್ರ ಬಂದಿದ್ದೀನಿ. ಆ ಕುಂಕುಮಕ್ಕೆ ಒಳಗಡೆ ಇನ್ನೂ ತುಂಬ ಜನ ಇದ್ರು, ಹಂಗಾಗಿ ಒಳಗಡೆ ಕುತ್ಕೊ ಆಚೆ ಕೂತಿದ್ದೀನಿ ಸುಮ್ಮನೆ. ಅವ್ರೇನು ಪಾಪ ಒಳಗಡೆ ಬನ್ನಿ ಬನ್ನಿ ಅಂತಿದ್ರು, ಆದರೂ ಇರಲಿ ಅಂತ ಹೇಳ್ಬಿಟ್ಟು ನಾನೇ ಆಚೆ ಕೂತಿದ್ದೆ. ವೆದರ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಅವ್ರ ಮನೆ ಲಕ್ಷ್ಮಿ ಇದು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಸಿಂಪಲಾಗಿ ಇನ್ನು ಆ ಅಕ್ಷತೆ ಹಾಕ್ಬಿಟ್ಟು ಪೂಜೆ ಬೇಡ್ಕೊಳ್ಳಿ, ಪೂಜೆ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ಬೇಡ್ಕೊಂಡು ದೇವ್ರೇ ನಮಗೆ ಒಳ್ಳೇದು ಮಾಡು ಅಂತ ಹೇಳಿ ಕೇಳ್ಕೊಂಡು, ಲಕ್ಷ್ಮವ್ವ ನಮ್ಮ ಮನೆಗೂ ಕೂಡ ಬಾ ಸ್ವಲ್ಪ ಅಂತ ಹೇಳಿ ನೆಕ್ಸ್ಟು ನಮ್ಮ ಅತ್ತಿಗೆ ಮನೆಗೆ ಹೊರಡು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕಾಲ್ ಮಾಡಿದ್ರು. ಆಗ ಹೊರಟೆ. ಬೆಳಗ್ಗಿಂದ ಯಾಕೆ ಹೇಳಿಲ್ಲ ಅಂತಂದೆ, ನೀನು ಕೇಳಲಿಲ್ಲ ನಾನು ಹೇಳಲಿಲ್ಲ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ಸೊ ಈಗ ಏಳು ಏಳುವರೆ ಆಗಿದೆ ಸುಮಾರು ನೈಟು, ಸಂಜೆ ಹೋಗ್ತಾ ಇದ್ದೀವಿ. ಆಟೋದಲ್ಲೇ ಬುಕ್ ಮಾಡ್ಕೊಂಡು ಹೋದೆ. ತುಂಬ ಒನ್ ಟು ಡಬಲ್ ಆಗಿಬಿಟ್ಟಿತ್ತು, ಯಾಕೋ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಫೆಸ್ಟಿವಲ್ ಅಂತ ಏನೋ ಗೊತ್ತಿಲ್ಲ, ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ ಆಟೋ ಚಾರ್ಜಸ್ಸು. ರ್ಯಾಪಿಡಲ್ಲಿ ಯಾಕೋ ಜಾಸ್ತಿ ಮಾಡಿಬಿಟ್ಟಿದ್ರು. ಸಿಗ್ನಲ್ ಎಲ್ಲ ದಾಟಿ ಹೋಗಿ ಅವ್ರ ಮನೆ ಕುಂಕುಮ ತಗೊಂಡು ಸ್ವಲ್ಪ ಹೊತ್ತಿದ್ದು ಇನ್ನು ಸ್ವಲ್ಪ ಹೊತ್ತು ಇದ್ಬಿಟ್ಟು ಅವ್ರ ಮನೆ ಲಕ್ಷ್ಮಿಗೂ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಅವು ನಮಗೆ ಅಲ್ಲಿ ಫಸ್ಟು ನಾವು ಇದೇ ಏರಿಯಾದಲ್ಲಿ ಇದ್ದಿದ್ದು, ಅಂದರೆ ನಮ್ಮ ಅತ್ತಿಗೆ ಇದ್ದಾರಲ್ಲ ಆ ಏರಿಯಾ ಆ ಏರಿಯಾದಲ್ಲೇ ಇದ್ದಿದ್ದು. ಸೊ ಸ್ವಲ್ಪ ಜನ ಅಲ್ಲೂ ಕೂಡ ಪರಿಚಯ, ಅಲ್ಲೂ ಕೂಡ ಕುಂಕುಮ ತಗೊಂಡು ಆಮೇಲೆ ಹೊರಟೆ. ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊರಟೆ.
ಹೋಮ್ವರ್ಕ್ ಎಲ್ಲ ಆಯ್ತಲ್ಲ, ನಿನ್ನೆನೆ ಮಾಡ್ದಲ್ಲ. ಹ್ಞೂ ನಿನ್ನೆನೆ ಮಾಡ್ದಲ್ಲ.
ಸ್ಕೂಲ್ ಇಲ್ವಾ?
ಹ್ಞೂ
ಸ್ಕೂಲ್ ಇವತ್ತು, ಇವತ್ತು ಇವತ್ತು
ನಾಳೆ. ಹ್ಞೂ ಐತೆ ಸ್ಯಾಟರ್ಡೆ. ಸ್ನ್ಯಾಕ್ಸ್ ಅಷ್ಟೇ, ಬರೀ
ಸಂಬಳ.
ಅಷ್ಟೇ, ಸ್ನ್ಯಾಕ್ಸ್ ಅಷ್ಟೇ.
ಸ್ಕೂಲ್ ಬೇಗ ಬಿಟ್ಟಲ್ಲ.
ಹ್ಞೂ ಇಲ್ಲಿ ಹಾಯ್. ಹೀಗೆ ನಾ ಬಂದು ಫ್ರೆಂಡ್ಸ್ ನಮ್ಮ ಅತ್ತಿಗೆ ಮನೆಗೆ ಹೋಗಿ ಅಲ್ಲಿಂದ ಬಂದು ಸೊ ಈಗ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಕೈ ತುಂಬ ಬಳೆಗಳು ನೋಡಿ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Take care, bye bye ಮಾಡು ಚಿನಿ.
ಬಾಯ್.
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 ಹ್ಯಾಪಿ Varamahalakshmi ಹೇಳು.
ಹ್ಯಾಪಿ ವರಮಹಾಲಕ್ಷ್ಮಿ.
ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್.